ನಾಯಕನಹಟ್ಟಿ ಪಟ್ಟಣದ ಬೋಸೆ ದೇವರಹಟ್ಟಿ ಗ್ರಾಮದಲ್ಲಿ ಸುಮಾರು 20 ವರ್ಷಗಳಿಂದ ಸರಾಯಿ ಮಾರಾಟ ಮಾಡ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಅಕ್ರಮ ಮದ್ಯ ಮಾರಾಟದಂತೆ ನಡೀತಾ ಇದ್ದು, ಇದನ್ನು ಕಡಿವಾಣ ಹಾಕುವಲ್ಲಿ ಅಬಕಾರಿ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಅಲ್ಲಿನ ಸ್ಥಳೀಯರು ಆರೋಪಿಸಿದರು. ದಿನ ಅಂಗಡಿಗಳಲ್ಲಿ, ಮನೆಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಕೂಲಿ ಕೆಲಸ ಮಾಡಿ ಬದುಕುವ ಜನರು ಬೆವರು ಸುರಿಸಿ ಗಳಿಸಿದ ಹಣವನ್ನು ಮದ್ಯದ ಅಂಗಡಿಗಳಿಗೆ ಹೋಗ್ತಾ ಇವೆ. ಗ್ರಾಮೀಣ ಭಾಗದ ಜನರು ಅಕ್ರಮವಾಗಿ ಕಳಪೆ ಮದ್ಯ ಮಾರಾಟ ಮಾಡ್ತಾ ಇರುವ ದೂರನ್ನ ಕೇಳಿ ಬಂದಿದ್ದು, ಇಂತಹ ಮದ್ಯ ಸೇವಿಸಿ ಬೋಸದೇವರ ಹಟ್ಟಿಯ 4 ಜನ ಯುವಕರು ಗ್ರಾಮದಲ್ಲಿ ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಆರೋಪವನ್ನ ನೊಂದ ಮಹಿಳೆ ಮಾಡಿದ್ದಾಳೆ. ಕೂಲಿ ಕೆಲಸ ಮಾಡಿ ಜೀವನವನ್ನು ಸಾಗಿಸ್ತಾ ಇವೆ ಸ್ವಾಮಿ, ದುಡಿದ ಹಣವನ್ನು ಪ್ರತಿದಿನ ಸಾರಾಯಿ ಕುಡಿದು ಜಗಳವನ್ನ ಮಾಡ್ತಿದ್ದಾರೆ ನಮ್ಮ ಮನೆಯಲ್ಲಿರೋ ಗಂಡಸರು ಅಂತ ಸಂದರ್ಭದಲ್ಲಿ ತಮ್ಮ ಗೋಳಾಟವನ್ನ ತೋರಿಸಿದ್ರು. ಗ್ರಾಮದಲ್ಲಿ ಯುವಕರು ಶಿಕ್ಷಣವನ್ನ ಮೊಟಕುಗೊಳಿಸಿ ಸಾರಾಯವನ್ನ ಕುಡಿದು ಹಾಳಾಗ್ತಾ ಇದ್ದಾರೆ. ಅಬಕಾರಿ ಇಲಾಖೆ ಬರದೇ ಹೋದಲ್ಲಿ ಚಿತ್ರದುರ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಗುವುದು ಅಂತ ಈ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಮಹಿಳೆಯರ ಮೇಲೆ ಕುಡಿದು ಹಲ್ಲೆಯನ್ನ ಮಾಡ್ತಿದ್ದಾರೆ. ಆದ್ದರಿಂದ ಅಬಕಾರಿ ಇಲಾಖೆ ಅಧಿಕಾರಿಗಳು ಬೋಸದೇವರಹಟ್ಟಿ ಗ್ರಾಮದಲ್ಲಿ ಮದ್ಯಪಾನವನ್ನು ನಿಷೇಧ ಮಾಡಬೇಕು ಅಂತ ಮನವಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಯರಿಸ್ವಾಮಿ ಪ್ರಭು, ಬೋಸಮ್ಮ ಮಂಜುನಾಥ್, ಪಟ್ಟಣ ಪಂಚಾಯತ್ ಮಾಜಿ ಸದಸ್ಯ ನಾಗರಾಜ್ ದಂಡಯ್ಯ, ಬೋರೇಶ್ ಧನಂಜಯ, ವಿರೂಪಾಕ್ಷಿ, ಬೋಸದೇವರಹಟ್ಟಿ ಗ್ರಾಮದ ಯುವಕರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, ಚಿತ್ರದುರ್ಗ.
ಮದ್ಯಪಾನ ನಿಷೇಧ, ಮದ್ಯಪಾನ ನಿಷೇಧ, ಮದ್ಯಪಾನ ನಿಷೇಧ.
ಓಬಯ್ಯ ಅಂತಂದು ಪಟ್ಟಣ ಪಂಚಾಯತಿ ಸದಸ್ಯರು. ನಮ್ಮ ಬೋಸದೇವರಹಟ್ಟಿ ಗ್ರಾಮದಲ್ಲಿ ಭಾಳ ವರ್ಷಗಳಿಂದ ಅಕ್ರಮ ಮದ್ಯ ಮಾರಾಟ ಮಾಡ್ತಾಯಿದ್ದಾರೆ ಯುವಕರು ಮತ್ತು ಭಾಳಷ್ಟು ಜನ ಬಡ ಕುಟುಂಬಗಳು ಇದಕ್ಕೆ ಬಲಿಯಾಗಿ, ಹಾಗೆ ರೀಸೆಂಟಾಗಿ ಇಲ್ಲಿಗೆ ಒಂದು 3-4 ದಿವಸದ ಕೆಳಗೆ ಒಂದು ಹುಡುಗ ಕುಡಿದು ಕೇವಲ ಏನೋ ಒಂದು 30 ವರ್ಷ, ಅವನು ಕೂಡ ಮೃತಪಟ್ಟ. ಅದಕ್ಕಿಂತ ಹೆಚ್ಚು ಒಂದು 4-5 ಜನ ಸತ್ತೋದ್ರು. ಹಾಗಾಗಿ ಭಾಳಷ್ಟು ವರ್ಷಗಳಿಂದ ನಾವು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು, ಇದ್ರ ಬಗ್ಗೆ ಅವರು ನಮಗೇನು ಕ್ರಮ ಕೈಗೊಳ್ಳಲಿಲ್ಲ. ಹಾಗಾಗಿ ಊರಿನ ಎಲ್ಲ ಪ್ರಮುಖರು, ಹಿರಿಯರು, ಹೆಣ್ಮಕ್ಳು ಮತ್ತು ಮಹಿಳಾ ಸಂಘದವರು ಎಲ್ಲ ಸೇರಿ ಇದಕ್ಕೊಂದು ಸೂಕ್ತವಾದ ಪರಿಹಾರ ಕಂಡುಕೊಳ್ಬೇಕಂತಂದು ಇಡೀ ಊರನ್ನೇ ಇದಕ್ಕೆ ಬೆಂಬಲವಾಗಿ ನಿಂತಿದ್ವಿ. ಹಾಗಾಗಿ ಇದಕ್ಕೆ ನಮ್ಗೆ ಸಹಕರಿಸಿ ಮದ್ಯಪಾನವನ್ನು ನಿಷೇಧಿಸಬೇಕೆಂದು ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಅಂದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. DC ವರೆಗೂ ಪಾದಯಾತ್ರೆ ಮಾಡಿ ಈ ಒಂದು ನಮ್ಮ ಊರಿಗೆ ಒಳ್ಳೇದಾಗಬೇಕಂತಂದು ನಾವು ಇದು ಮಾಡ್ತಾ ಇದ್ದೀವಿ.
ಸಮಾಜ ಸುಧಾರಕ ನಮ್ಮ ಬೋಸದೇವರಹಟ್ಟಿ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡ್ತಿದ್ದು, ಅನೇಕ ಬಡತನ, ದರಿದ್ರತನ ಮತ್ತು ಅನಾರೋಗ್ಯದಿಂದ ನಷ್ಟ ಆಗ್ತಾ ಇದೆ. ನಮ್ಮ ಗ್ರಾಮದ ಮುಖಂಡರೆಲ್ಲರೂ ಸೇರಿ ಒಂದು ಉತ್ತಮವಾದ ತೀರ್ಮಾನ ಮಾಡಿಕೊಂಡಿದ್ದು ಬಹಳ ಸಂತೋಷಕರವಾದ ವಿಷಯ. ಅಕ್ರಮ ಮದ್ಯ ಮಾರಾಟ ಮಾಡುವವರು ಇದನ್ನು ತಿಳಿದುಕೊಂಡು ಅವರ ಅಕ್ರಮ ಮದ್ಯ ಮಾರಾಟ ಮಾಡೋದನ್ನು ನಿಲ್ಲಿಸಬೇಕು. ನಿಲ್ಲಿಸಲಿಲ್ಲ ಅಂದರೆ ನಾವು ಪಾದಯಾತ್ರದ ಮೂಲಕವಾಗಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ಇಲ್ಲಿ ಕೈಗೊಳ್ಬೇಕಂತೇಳಿ ನಾವು ಹೋರಾಟದ ಮೂಲಕವಾಗಿ ಮುಂಚೂಣಿಯಲ್ಲಿ ನಾವು ವಿಧವಾದಂಥ ಪ್ರತಿಭಟನೆ ಮಾಡೋದಕ್ಕೆ ಸಿದ್ಧವಾಗಿದ್ದೇವೆ.
ಹಲೋ. ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ನಾಯಕನಹಟ್ಟಿ ಹೋಬಳಿ, ಈ ಒಂದು ಬೋಸದೇವರಹಟ್ಟಿ ಗ್ರಾಮದಲ್ಲಿ ಮದ್ಯಪಾನವನ್ನು ನಾವು ನಿಷೇಧ ಮಾಡಬೇಕು ಅಂತ ಈ ಊರಿನ ಮುಖಂಡರು ಮತ್ತು ಗ್ರಾಮಸ್ಥರು ಹಾಗೂ ಮಹಿಳೆಯರು ಕೂಡ ಈ ಒಂದು 28/4/2024ರಂದು ಎಲ್ಲ ಊರೂರಿನಲ್ಲಿ ಬೀದಿ ಬೀದಿಗಳಲ್ಲಿ ಕೂಡ ಅವರಿಗೆಲ್ಲ ಮಾಹಿತಿ ಕೂಡ ನಾವು ನೀಡಿದ್ವಿ. ಈ ಒಂದು ಕಾರ್ಯಕ್ರಮವನ್ನು, ಈ ಒಂದು ಮದ್ಯಪಾನವನ್ನು ನಾವು ನಿಷೇಧ ಮಾಡಬೇಕು ಅಂತ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ಒಂದು ಮದ್ಯಪಾನವನ್ನು ನಾವು ನಿಷೇಧ ಮಾಡಬೇಕು ಅಂತ ಈ ಒಂದು ಅಧಿಕಾರಿಗಳಿಗೆ ಮನವಿ ಕೂಡ ಸಲ್ಲಿಸಬೇಕು ಅಂತ ನಿನ್ನೆ ಹೋಗಿದ್ವಿ. ಈ ಒಂದು ಪೊಲೀಸ್ ಸ್ಟೇಷನ್ಗೆ ಹೋದ ಕಾರಣ, ನಿನ್ನೆ ಸಬ್ ಇನ್ಸ್ಪೆಕ್ಟರ್ ಇಲ್ಲದಿರೋ ಕಾರಣ ಈ ಒಂದು ನಾಳೆ ಬಿಟ್ಟು ಅಂದರೆ ಮಂಗಳವಾರ ಬರ್ರಿ ಅಂತ ಅವರು ಮಾಹಿತಿ ಕೂಡ ಹೇಳಿದ್ದಾರೆ.
ಶಾಂತಿ ಸಭೆ ಮಾಡ್ಬೇಕು.
ಈ ಒಂದು ಪೂರ್ವ ಸಭೆಯನ್ನು ಮತ್ತು ಶಾಂತಿ ಸಭೆಯನ್ನು ಮಾಡಿ ಈ ಒಂದು ಮುಂದಿನ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಈ ಅಧಿಕಾರಿಗಳಿಗೆ ಮನವಿ ಕೂಡ ಮಾಡಿಕೊಳ್ತೀವಿ.